ಹಲೋ ಸರ್, ನಮಸ್ಕಾರ.
ಇಲ್ಲಿ ಬಂದ. ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಯ್ತು. ಎರಡು ಶಾಪ್ ಬಂದು Bengaluru Chickpet Rajatha Complex ಬರೋದು. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋಡ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 7,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 11,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕೆ ಅಂತಂದರೆ ನಾನು ಮಧ್ಯದಲ್ಲಿ ಸ್ವಲ್ಪ ವೆರೈಟೀಸ್ಗಳೆಲ್ಲ ತೋರಿಸ್ತಾ ಇರ್ತೀನಿ, ಜೊತೆಗೆ ನಿಮಗೆ ಆಫರ್ಸ್ಗಳನ್ನ ಕೂಡ ಹೇಳ್ತಾ ಇರ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಸ್ಯಾರಿನ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 7,500ರಿಂದ 8,500 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇದು.
ಓಕೆ,
7,500 ರೂಪಾಯಿ 8,500 ರೂಪಾಯಿ ಒಳಗಡೆ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ madam. Pure Kanchipuram with silk mark tag.
wow,
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ ಕಂಪ್ಲೀಟ್ ಡಿಫ್ರೆಂಟ್ ಕಲರ್ಸ್ಗಳೆಲ್ಲ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ನೋಡಿ, ಲೇಟೆಸ್ಟಾಗಿ ಬರುತ್ತೆ. Colours, combinations, designs complete different ನೋಡಿ. ಇದೆಲ್ಲ ಬಂದು ನಿಮಗೆ 7,500ರಿಂದ 8,500 ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಮೇಡಮ್ ನೋಡಿ.
yes sir, super ಆಗಿದೆ ಸರ್ ಎಲ್ಲ ಸೀರೆಗಳು.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಅಂದರೆ ವೆರೈಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಬಂದು ಬೈ ಮಾಡಿ, ಸಾರಿ ಬಂದು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಬೈ ಮಾಡಿ. ಯಾಕಂತಂದರೆ ವೆರೈಟಿ ಬಂದು ಪ್ಯೂರಾಗಿ ಕೊಡ್ತೀನಿ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಕೊಡ್ತೀನಿ.
ಎಸ್ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ ಕಲೆಕ್ಷನ್ಸ್ನ ಬಂದು ಇಮಿಡಿಯೇಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್.
ಈ ಸಲ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
Yes sir.
ಇದು ನಮ್ಮಲ್ಲಿ ನಿಮಗೆ 4,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹಾಂ ಹಾಂ
4,500 ರೂಪಾಯಿಂದ ಸ್ಟಾರ್ಟ್ ಆಗಿ 11-12 ಸಾವಿರ ರೂಪಾಯಿಗೂ ವೆರೈಟಿ ಸಿಕ್ಕುತ್ತೆ.
ಹ್ಞೂ
60 ಗ್ರಾಮಿಂದ 160 ಗ್ರಾಮ್ವರೆಗೂ ಎಲ್ಲ ವೆರೈಟಿ ಸಿಕ್ಕುತ್ತೆ. ಜೊತೆ ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ ನಮ್ಮಲ್ಲಿ ನಿಮಗೆ 4,500 ರೂಪಾಯಿಂದ ಸ್ಟಾರ್ಟ್.
ಎಸ್.
ವೆರೈಟೀಸ್ ನೋಡಿ ಮೇಡಮ್, ಹಾಗೆ ಒಂದೊಂದು sari colour combination design pure Mysuru silk crepe madam ಇದು ನೋಡಿ.
ಸೊ ಫ್ರೆಂಡ್ಸ್, ವಾವ್, ಸೂಪರ್ ಆಗಿದೆ ಸರ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ವೆರೈಟಿ ನೋಡಿ. ಎಲ್ಲ ಹೊಸ ಹೊಸ ಡಿಸೈನ್ಸೇ. ಬನ್ನಿ ಖರೀದಿ ಮಾಡಿ. ತುಂಬ ರೀಸನಬಲ್ ಪ್ರೈಸಲ್ಲಿ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ನ ನಾನು ನಿಮಗೆ ಕೊಡ್ತೀನಿ. ಇದರಲ್ಲಿ ಸ್ಟಾಕು ಎಷ್ಟು ಬೇಕಾದ್ರೂ ಸಿಕ್ಕತ್ತೆ ನಿಮಗೆ.
ಓಕೆ,
100, 200, 300, 500 ಪೀಸ್ ಬೇಕಾದ್ರೆ ಒಂದೇ ಟೈಮಿಗೆ ಕೊಡ್ತೀವಿ, ಅಷ್ಟು ಸ್ಟಾಕ್ ಇರುತ್ತೆ ನಮ್ಮಲ್ಲಿ ನೋಡಿ.
ಎಲ್ಲ ವೆರೈಟೀಸು ಸೂಪರಾಗಿದೆ ಮೇಡಮ್. ನೋಡಿ, ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್, ಚಿಕ್ಕ ಬಾರ್ಡ್ರು, ದೊಡ್ಡ ಬಾರ್ಡ್ರು, ಬೆಂಟೆಕ್ಸು, 3D ಬ್ರೊಕೆಡ್ಡು ನೋಡಿ, ಬ್ರೊಕೆಡ್ ಕೂಡ ಇದೆ. ಎಲ್ಲ ವೆರೈಟಿ ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಬನ್ನಿ ಖರೀದಿ ಮಾಡಿ. Excellent sarees, 4500 to 12,000 rupees.
Okay, so friends ನೋಡ್ತಾ ಇದ್ರಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ ಯಾರಿಗಾದ್ರೂ ಕಡಿಮೆ ರೇಂಜಲ್ಲಿ ಬೇಕು, ಒಳ್ಳೆ ವೆರೈಟೀಸ್ ಇರಬೇಕು, ಜಾಸ್ತಿ ಜಾಸ್ತಿ ಡಿಸೈನ್ಸ್ ಇರಬೇಕು ಅಂದರೂ ಕೂಡ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಕಲೆಕ್ಷನ್ಸ್ ಎಲ್ಲ ಬ್ರ್ಯಾಂಡ್ ನ್ಯೂ ವೆರೈಟೀಸ್ ಇದೆ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ pure Kanchipuram with kuttu contrast saree with silk mark tag ಕೂಡ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಬೆಲೆ ಬಂದು ನಿಮಗೆ ಮೇಡಮ್ ಇರೋದು 9,000ಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ 11,000 ರುಪೀಸ್ವರೆಗೂ ವೆರೈಟೀಸ್ ಬರ್ತಿದ್ರೆ.
ಹ್ಞೂ ಓಕೆ,
ಒಂದೊಂದು ಸಾರಿನೂ ಕೂಡ ಸೂಪರಾಗಿದೆ ನೋಡಿ. 9ರಿಂದ 11,000 ವೆರೈಟಿ ಡಿಫ್ರೆಂಟ್ ನೋಡಿ.
9ರಿಂದ 11,000.
ಪ್ಯೂರ್ ಕಾಂಚೀಪುರಂ ಸಾರೀಸ್ ಮೇಡಮ್ ಇದೆಲ್ಲ ನೋಡಿ.
Yes sir. So friends, ಯಾರಿಗಾದ್ರೂ ಬೇಕಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಕಲೆಕ್ಷನ್ಸ್. ಎಸ್, ಕಾಂಚೀಪುರಂ ಸ್ಯಾರೀಸ್ಗಳಿಗೆಲ್ಲ ಹೋಗಬೇಕು ಅಂದರೆ ನನಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ನಾನು ಪರ್ಸ್ನಲಾಗಿ ಟೆಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹೊಸ ಹೊಸ ವೆರೈಟೀಸ್ಗಳನ್ನ ತೊಗೊಂಬರ್ತಾ ಇರ್ತಾರೆ. ಈ ಒಂದು ನೀವು ಲೈಕ್ ಕಂಚಿಗೆಲ್ಲ ಹೋಗಿ ನೀವು ಪರ್ಚೇಸ್ ಮಾಡಬೇಕು ಅನ್ನೋ ಐಡಿಯಾ ಇದ್ದರೂ ಕೂಡ ನೀವು ಇಲ್ಲೇ ಒಂದ್ಸತಿ ಬಂದು ಚೆಕ್ ಮಾಡ್ಕೋಬೋದು. ನನ್ನ ಕೇಳಿದ್ರಿ ಅಂದರೆ ಇಲ್ಲೇ ನಿಮಗೆ ಬೆಸ್ಟ್ ಕಲೆಕ್ಷನ್ಸ್ ಬೆಸ್ಟ್ ಆಫರ್ ಪ್ರೈಸಲ್ಲೇ ಸಿಕ್ಬಿಡುತ್ತೆ. ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ವೆರೈಟೀಸ್ಗಳು ನೋಡಿ ಮೇಡಮ್, ಎಷ್ಟು ವೆರೈಟೀಸ್ ಇದೆ ನೋಡಿ.
Yes, nice collection sir, super ಆಗಿದೆ ಸರ್.
S ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅರೌಂಡ್ ಒಂದು 7,500 ಸ್ಟಾರ್ಟ್ ಮಾಡಿ 11,000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ pure Kanchipuram sarees with silk mark ಆಗುವ ಸಾರೀಸ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.